ಹಾಲು ಉತ್ಪಾದಕರ ಸಂಘದಲ್ಲಿ ಅಕ್ರಮವಾಗಿ ದಾಖಲೆ ನೀಡಿ ಶಾಸಕ ಡೈರೆಕ್ಟರ್ ಪದವಿ ಪಡೆಯಲು ಪ್ರಯತ್ನದ ಆರೋಪ. ಬಂಗಾರಪೇಟೆಯ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಮೇಲೆ ಆರೋಪ. ಹಾಲು ಸರಬರಾಜು ಮಾಡದೆ ಸಂಘದ ಕಡೆಯಿಂದ ಡೆಲಿಗೇಟೆಡ್ ಫಾರಂ ಪಡೆದ ಶಾಸಕ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮತ್ತು ಮಾಜಿ ಡಿವೈಎಸ್ಪಿ ಶಿವಕುಮಾರ್ ಪಿ ಆರೋಪ. ಕೋಲಾರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಶಾಸಕರ ವಿರುದ್ಧ ಆರೋಪ. ಶಾಸಕರ ಕಡೆಯಿಂದ ಸಂಘಕ್ಕೆ ಯಾವುದೇ ರೀತಿಯ ಹಾಲು ಪೂರೈಕೆ ಇಲ್ಲ. ಕೆಎಂಎಫ್ ವತಿಯಿಂದ ನೂರ ಎಂಬತ್ತು ದಿನಗಳ ಕಾಲ ಹಾಲು ಪೂರೈಕೆ ಕಾನೂನು ಗಾಳಿಗೆ ತೂರಿದ ಸದಸ್ಯತ್ವ. ಶಾಸಕರು ತಮ್ಮ ಅಧಿಕಾರ ಬಳಸಿ ಕೋಮಲ್ನಲ್ಲಿ ಸ್ಥಾನ ಪಡೆಯುವ ಕೆಲಸ ಮಾಡಿದ್ದಾರೆ. ಶಾಸಕರೇ ವಾಮ ಮಾರ್ಗವಾಗಿ ಅಧಿಕಾರ ಪಡೆಯಲು ಮುಂದಾಗಿರುವ ಆರೋಪ. ಬಂಗಾರಪೇಟೆ ಶಾಸಕರು ತುಘಲಕ್ ದರ್ಬಾರ್ ನಡೆಸುತ್ತಿದ್ದಾರೆ. ಮಾಜಿ ಸಂಸದ ಎಸ್ ಮುನಿಸ್ವಾಮಿ ವಾಗ್ದಾಳಿ. ಸರ್ಕಾರಿ ಜಾಗ ಕಬಳಿಸಿ ದಾಖಲೆ ತಿರುಚಿ ಅಕ್ರಮವಾಗಿ ಭೂಮಿ ವಶಕ್ಕೆ ಪಡೆಯುವಲ್ಲಿ ಶಾಸಕರು ಎತ್ತಿದ ಕೈ. ಬಂಗಾರಪೇಟೆಯಲ್ಲಿ super revenue minister S N Narayanaswamy ಅಧಿಕಾರದ ದುರ್ಬಳಕೆಯ ಮೂಲಕ ಪೊಲೀಸರನ್ನ ಬಳಸಿಕೊಂಡು ಅಮಾಯಕರನ್ನ ಬೆದರಿಸುತ್ತಿದ್ದಾರೆ. ಹಾಲು ಉತ್ಪಾದಕರ ಸಂಘದ ಸದಸ್ಯತ್ವ ಪಡೆಯಬೇಕಾದರೆ ಹಲವಾರು ಕ್ರಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ. ನಕಲಿ ಹಾಲು ಉತ್ಪಾದಕರಾಗಿ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಧಿಕಾರ ಪಡೆಯಲು ಹೊರಟಿದ್ದಾರೆ. ಸಂಘದಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ಶಾಸಕ ಅಕ್ರಮ ಎಸಗಲು ಮುಂದಾಗಿರುವುದು ಖಂಡನೀಯ. ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ.
ನಿಮ್ಗೊಂದೇ ಒಂದ್ ನಿಮಿಷ. ಎಸ್ ಎನ್ ನಾರಾಯಣಸ್ವಾಮಿ ನಮ್ ಸರ್ಕಾರದಲ್ಲಿದ್ದಾಗ ಏನ್ ನಡೀತಾ ಇತ್ತು, ಏನ್ ಮಾಡಿದ್ರಿ, ಅವ್ರು ಕೋರ್ಟ್ ಹೋದ್ರು, ಸ್ಟೇಟ್ ಅನ್ನಿತ್ತು, ಇನ್ನೊಂದು ಇದಿಷ್ಟೇ ಅಲ್ಲ, ಬೇಕಾದಷ್ಟಿದೆ. ನಾವು ಏನ್ ಮಾಡ್ಬೇಕು ಅದನ್ನ ತೆರವುಗೊಳಿಸೋವರ್ಗುನು, ಅದನ್ನ ಸರ್ಕಾರ ಸುಪರ್ದಿ ತರೋವರ್ಗುನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದಕ್ಕೆ ಒಂದ್ ನಿಮಿಷ ಸುನೇರಿ, ಅರ್ಥ ಆಯ್ತಾ? ನಾನು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂದ್ರೆ ನಾನು ಮಾಡಿರ್ತಕ್ಕಂಥ ಜನಗಳಿಗೆಲ್ಲ ಗೊತ್ತು, ನಿಮ್ಗೊಬ್ರಿಗೆ ಬಿಟ್ಟು. ಅರ್ಥ ಆಯ್ತಾ? ಏನ್ ಹೇಳಿ, ಅರ್ಥ ಆಯ್ತಾ? ಈ ವಿಷಯ ಈ ವಿಷಯವಾಗಿ ಒಂದೇ ಒಂದ್ ಒಂದ್ ನಿಮಿಷ ಇದೀನಿ ಆ ವಿಷಯದಲ್ಲಿ ಅಂತ ಹೇಳಿ ನಾನು ಏನ್ ಕರೆಸ್ಪಾಂಡೆನ್ಸ್ ಮಾಡಿದೀನಿ, ಏನೇನ್ ಮಾಡಿದೀನಿ ಅಂತ ಹೇಳಿ ನನ್ಗೆ ಗೊತ್ತು. ಅದು ನಾವ್ ಹಾಕಿರ್ತಕ್ಕಂಥ ಮರ, ಅದು ಗಿಡ, ಅದು ಮರ ಆಗಿ ಇವತ್ತೆಲ್ಲ ನಾಳೆ ಫಸಲು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡುತ್ತೆ. ಕಳ್ಳ ಯಾವತ್ತಿದ್ರೇನು ಕಳ್ಳ ಕಳ್ಳನೇ. ಇವಾಗ ಏನೇ ಸಣ್ಣ ಪುಟ್ಟ ವೇಷಗಳು ಇನ್ನೊಂದ್ ಮತ್ತೊಂದು ಹಾಕೊಂಡು ಸರ್ಕಾರ ಇನ್ನೊಂದಿದೆ ಮತ್ತೊಂದಿದೆ ಅದು ಇದು ಅಂತ ಏನೇ ಡ್ರಾಮಾ ಹಾಕೊಂಡಿದ್ರು ಮುಂದ್ರುಂದೆ ಮುಸ್ಲಾಂ ಪಂಡಗ. ಅರ್ಥ ಆಯ್ತ್ರ? ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವ್ ಈಗ ಏನ್ ಇಟ್ಕೊಂಡಿದೀರಿ, ಏನ್ ಇದ್ ಮಾಡ್ತಾ ಇದೀರಿ, ನಾವು ಅವಾಗ ಕರೋನಾ ಇನ್ನೊಂದು ಮತ್ತೊಂದು ಇತ್ತು, ಆ ಟೈಮಲ್ಲಿ ಜನಗಳು ಇವು ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸಗಳು ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರಿ. ಈಗ ಇದೇ ಕೆಲಸದಲ್ಲಿ ಇದೀರಿ, ಏನೇನ್ ಮಾಡ್ಬೇಕನ್ನೋ ಇನ್ನು ಇಷ್ಟೇ ಅಲ್ಲ, ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಇಷ್ಟೇ ಅಲ್ಲ, ಬಗೆದಷ್ಟು ಇನ್ನು ಬೇಕಾದಷ್ಟಿದೆ. ಹಂಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೇನು ಸಪರೇಟ್ ಆಗಿ ನಾವು ಮೀಟಿಂಗ್ ತಗೊಬೇಕು, ಅದನ್ನ ಮೀಟಿಂಗ್ ತಗೊಂಡು ಪ್ರೆಸ್ ಮೀಟ್ ತಗೊಂಡು ವಿತ್ ದಾಖಲಾತಿಗಳ ಸಮೇತ ಯಾರ್ಯಾರಿಗೆ ಅಲ್ಲಿ ಅನ್ಯಾಯ ಇದೆ ವಿತ್ ಆ ಪರ್ಸನ್ ಸಮೇತ ಇದು ಏನು ಆರ್ಡರ್ಗಳಾಗಿದೆ, ಯಾವ್ಯಾವ ಎಕರೆ ಎಲ್ಲೆಲ್ಲಿ ಜಮೀನು ಎಲ್ಲೆಲ್ಲಿ ಬರ್ತೈತೆ ಅನ್ನೋದ್ರ ಸಮೇತ ನಿಮ್ಮನ್ನು ಖುದ್ದಾಗಿ ಆ ಸ್ಪಾಟ್ಗಳಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲಿ ಸ್ಪಾಟ್ಗಳಿಗೆ ಕರ್ಕೊಂಡೋಗಿ ಆ ಸ್ಕೆಚ್ಗಳು ಇಟ್ಕೊಂಡು ಆ ದಿಶಾಂಕ ಹಾಕಿ ಅಲ್ಲಿ ನಿಂತ್ಕೊಂಡ್ರೆ ಇದು ಯಾವ ಜಾಗ, ಹಳೇದ್ ಏನ್ರಲ್ಲಿತ್ತು, ಈಗ ಏನ್ರಲ್ಲಿ ಆಗಿದೆ, ಇದು ಹೆಂಗಾಯ್ತು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲ ನೋಡ್ತೀನಿ. ಸ್ವಲ್ಪ ಸಮಾಧಾನ. Thank you. ಇವತ್ತು ಒಂದು ಕೆ ಎಂ ಎಫ್ ಅಲ್ಲಿ ಚುನಾವಣೆಗೆ ನಿಂತ್ಕೊಂಡು ಗೆಲ್ಕ ಗೆಲ್ಬೇಕಂದ್ರೆ ಎಲ್ಲ ಸಾಮಾನ್ಯ ರೈತರು ಯಾರೇ ಚುನಾವಣೆಗೆ ನಿಂತ್ಕೊಂಡ್ರು ಅವ್ರು ಇಷ್ಟು ವರ್ಷದಿಂದ ಹಾಲ್ ಹಾಕಿರ್ಬೇಕು, ಅವ್ರ ಹೆಸರಲ್ಲಿ ಅಕೌಂಟ್ ಇರ್ಬೇಕು. ಅವ್ರ ಅಕೌಂಟ್ ಇದ್ರೆ ಅದರಿಂದ ಅವರು ಸರ್ಕಾರದಿಂದ ಬರ್ತಕ್ಕಂತ ಸಹಾಯಧನ ಪಡ್ಕೊಂಡಿರ್ಬೇಕು. ಅದಾದ್ಮೇಲೆ ಅಕೌಂಟ್ಗೆ ಅವ್ರ ದುಡ್ಡು ಬಂದಿರ್ಬೇಕು, ಆ ದುಡ್ಡು ಬಂದಿರ್ಬೇಕು. ಈ ಮೇವು ಗೊಬ್ಬರ ಅದು ಇದು ಹಸುಗೆ ಸಂಬಂಧಪಟ್ಟಂಗೆ ಅದು ಇದು ಎಲ್ಲ ತಗೊಂಡಿರ್ಬೇಕು, ಅದು ಲೀಗಲ್ ಆಗಿ. ಆದ್ರೆ ಇವ್ರು ಇದ್ಯಾವ್ದು ತಗೊಳ್ದೆ, ಇದು ಯಾವ್ದು ಮಾಡ್ದೆ ನಾನ್ ಕೇಳಪ್ಪ ಅಧ್ಯಕ್ಷ ಆಗ್ಬಿಡ್ಬೇಕು, ಅಲ್ಲೇನೋ ಜಾಸ್ತಿ ಕಾಸು ಬರ್ತೈತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಹುಲ್ಲು ಮೇಯ್ಬೇಕು ಅಂತ ಹಾಲು ಕುಡಿಬೇಕು, ಮೊಸರು ತಿನ್ಬೇಕು, ಬೆಣ್ಣೆ ತಿನ್ಬೇಕು ಅಂತ ಹೇಳಿ ತುಪ್ಪ ತಿನ್ಬೇಕು, ಇಲ್ಲ ಅಲ್ಲಿ ಇಲ್ಲಿ ಮಾರ್ಕೊಬೇಕು, ಅದ್ರಲ್ಲೂ ಭ್ರಷ್ಟಾಚಾರ ಮಾಡ್ಬೇಕು, ನಮ್ಮ ಕೋಲಾರ ರೈತರಿಗೆ ಅನ್ಯಾಯ ಮಾಡ್ಬೇಕು. ಇವಾಗೇನು ಸರ್ಕಾರ ಬಂದಾಗಿಂದ ಸಹಾಯಧನ ಕೊಡ್ತಾ ಇಲ್ಲ, ಆಲ್ ರೇಟ್ ರೈಸ್ ಮಾಡಿದಾಗ ರೈತರು ಎಷ್ಟು ಕಷ್ಟ ಇದೆ ಬೇಸಿಗೆ ಕಾಲದಲ್ಲಿ ಮೇವು ಇನ್ನೊಂದು ಮತ್ತೊಂದು ಇದ್ ಮಾಡೋದಕ್ಕೆ, ಅವ್ರು ಮಾತ್ರ ಮಾಡ್ಕೊಂಡು ಸರ್ಕಾರದಲ್ಲಿ ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ ಅದೇ ರೀತಿಯಲ್ಲಿ ನಾನು ಮಾಡ್ಬೇಕು ಅಂತ ಹೇಳಿ ಇವತ್ತು ಅಧಿಕಾರಿಗಳಿಗೆ ಬೆದರಿಸಿ ಬೆದರಿಸಿ ನಕಲಿ ಹಾಲು ಉತ್ಪಾದಕನಾಗಿದೆ. ಏನೇನು ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು ಜಮೀನುಗಳನ್ನ, ಕೆರೆಗಳನ್ನ, ಕುಂಟೆಗಳನ್ನ ಇದ್ ಮಾಡ್ಕೊಂತ ಇದ್ದಿದ್ದು ಅದೊಂದ್ ಕಡೆ. ಆದ್ರೆ ಈಗ ಆಲ್ರೆಡಿ ನಾನು ಚುನಾವಣೆಗೆ ನಿಲ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ತರ ನಕಲಿ ಹಾಲು ಉತ್ಪಾದಕನಾಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಈ ರೀತಿ ಸರ್ಕಾರ ಇದೆ ಅಂತ ಸರ್ಕಾರ ಇದೆ ಅಂತ ಹೇಳಿ ಈ ರೀತಿ ಎಲ್ಲ ಆ ಸರ್ಕಾರದ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಇವತ್ತೇನು ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಅವರು ಏನು ಕಾನೂನನ್ನು ಉಲ್ಲಂಘನೆ ಮಾಡಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಅವ್ರು ಚುನಾವಣೆಗೆ ನಿಂತ್ಕೊಬೇಕಂತ ಹೇಳಿ ಇದ್ ಮಾಡ್ತಾ ಇರೋ ಅದನ್ನ ನಾವು ಖಂಡಿಸ್ತೇವೆ. K M Narayanaswamy M L A ಅವ್ರು ಯಾವ ಫೈಲ್ಗಳು ಬೇಕಾದ್ರೂ ತಿದ್ಕೊಂಬೋದು, ಯಾವ ಫೈಲ್ಗಳು ಬೇಕಾದ್ರೂ ಬ್ಲೇಡಲ್ಲಿ ಗೀಚ್ಕೊಂಬೋದು, ಏನ್ ಏನ್ ಬೇಕಾದ್ರೂ ಬರ್ಕೊಂಬೋದು. ಇತ್ತೀಚೆಗೆ ಒಬ್ರು ಮಾಸ್ಟ್ರು ಆ ಗಾಲ್ಫ್ ಪಕ್ಕದಲ್ಲಿ ಅವ್ರ ಜಾಗ ಇತ್ತು ಅಂತ ಹೇಳಿ ಜಮೀನ್ ಕೊಡಿ ಅಂತ ಕೇಳಿದ್ರು. ಅದನ್ನ ಕೊಟ್ಟಿಲ್ಲ ಅಂತ ಹೇಳಿ ಅವ್ರ ಮೇಲೆ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿಸ್ತೀನಿ, ನೀನ್ ಬಂದು ಕಂಪ್ಲೇಂಟ್ ಮಾಡಿಲ್ಲ ಅಂತ ಹೇಳಿ ಕೇಳಿದಂತ ಸಂದರ್ಭದಲ್ಲಿ ಅವರು ಜೈಲಿಗೆ ಕಳಿಸ್ತೀರಿ ಅಂತ ಹೇಳಿದಕ್ಕೆ ಭಯ ಬಿದ್ದು ಹೋಗಿ ಅವ್ರ ರಿಜಿಸ್ಟರ್ ಮಾಡ್ಕೊಟ್ಟು ಕಾಸು ಕೇಳಿದ್ರೆ ಏನೋ ಒಂದಷ್ಟು ಕಾಸು ಕೊಟ್ಟು ನಡಿ ಅಂತ ಹೇಳಿ ಕಳಿಸಿರ್ತಕ್ಕಂಥದ್ದು ನಡೀತಾ ಇದೆ. ಯಾವುದೇ ಚುನಾವಣೆಗಳು ನಡೆದ್ರೂ ಅಲ್ಲಿ ಆಲ್ಡೇರಿ ಚುನಾವಣೆಗಳು ನಡೆದ್ರೇನು, ಯಾವುದೇ ಚುನಾವಣೆಗಳು ನಡೆದ್ರೇನು ಭಯ ಇಕ್ಸಂತವ್ದು, ಪೊಲೀಸವ್ರನ್ನೇ ಕಳಿಸಿ ಮನೆಗಳ ಹತ್ರ ಆ ಜಮೀನುಗಳು ಯಾರು ಕೊಟ್ಟಿಲ್ಲ ಅವ್ರಿಗೆ ಬೆದರಿಕೆ ಹಾಕಂತವ್ದು, ಅವ್ರ ಹಸುಗಳು ಎಲ್ಲ ಹಿಡ್ಕೊಂಡು ಸ್ಟೇಷನ್ ಹತ್ರಕ್ಕೆ ಹೋಗಿರ್ತಕ್ಕಂಥದ್ದು, ಅದನ್ನೆಲ್ಲ ಮಾಧ್ಯಮಗಳಲ್ಲಿ ನಾವು ನೀವೆಲ್ಲ ನೋಡಿದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೆ ಎಂ ಎಫ್ ಸಂಬಂಧಪಟ್ಟಂಗೆ ಏನು ಈ ಡೆಲಿಗೇಟ್ಸ್ ಆಗ್ಬೇಕು, ಅಲ್ಲಿ ಸೊಸೈಟಿಗಳಲ್ಲಿ ಅವ್ರು ಗೆದ್ದು ಬರ್ಬೇಕು, ಗೆದ್ದು ಬಂದಿದ್ದಾದ್ಮೇಲೆ ಕೆ ಎಂ ಎಫ್ ಡೈರೆಕ್ಟರ್ ಆಗ್ಬೇಕು, ಮತ್ತೆ ನಾನು ಕೆ ಎಂ ಎಫ್ ಅಲ್ಲಿ ನಂಜೇಗೌಡರಿಗೂ ಅವ್ರಿಗೆ ಆಗ್ತಾ ಇಲ್ವಲ್ಲ, ಹಂಗಾಗಿ ನಾನೇ ಅಧ್ಯಕ್ಷನಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮೊದ್ಲಿಂದ ನೋಡ್ತಾ ಇದ್ರು. ಒಂದು ಆರು ತಿಂಗಳಿಂದ ಅವರು ಇವ್ರ ಮಧ್ಯೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಬಂಗಾರಪೇಟೆಯಲ್ಲಿ ಪತ್ರಿಕಾಗೋಷ್ಠಿ ಇರೋದು ಅಂತ ಹೇಳಿ ಬಂಗಾರಪೇಟೆಗೆ ಹೋಗಿ ಇಲ್ಲಿ ಬರ್ತಾ ಇದ್ರು. ನಾನು ಇಡೀ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಸರ್ಕಾರಗಳು ನಡೀತಾ ಇದ್ರೆ, ಕರ್ನಾಟಕದಲ್ಲಿ ಮಾತ್ರ ವಿಶೇಷವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೋಸ್ಕರ ಮತ್ತೆ ವಿರೋಧ ಪಕ್ಷದವ್ರನ್ನ ಹತ್ತಿಕ್ಕುವಂತ ನಿಟ್ಟಿನಲ್ಲಿ ಅವ್ರ ಮೇಲೆ ಕೇಸ್ಗಳು ಹಾಕ್ಸ್ಕೊಂತವ್ದು, ಅವ್ರ ಸ್ಟೇಷನ್ಗಳಿಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಾಂಪೌಂಡ್ ಒಳಗಡೆನೂ ಸೇರಿಸದೇ ಇರ್ತಕ್ಕಂಥದ್ದು. ಆ ರೈತರು, ಬಡ ರೈತರು ನನಗೆ ರಾಷ್ಟ್ರಪತಿಯವರಿಗೆ ದಯಮಾನ ಕೋರಿ ಅರ್ಜಿ ಬರೆದಿರ್ತಕ್ಕಂಥದ್ದು, ಇದೆಲ್ಲ ನಡೀತಾ ಇದೆ. ನಮ್ಮಲ್ಲಿ ಹಿಂದೆ ಡಿ ಕೆ ರವಿ ಸಾಹೇಬ್ರು ಇದ್ದಾಗಿಂದನು, ಡಿ ಸಿ ಅವರು ಇದ್ದಾಗಿಂದನು ಇವರು ಏನೇನು ಬೋಗಸ್ ಮಾಡಿದ್ದಾರೆ ವಿತ್ ದಾಖಲಾತಿಗಳ ಸಮೇತ ಮಾಧ್ಯಮದವ್ರಿಗೂ ಕೊಟ್ಟು ಒಂದು ಆರ್ಡರ್ ಮಾಡಿದ್ರು. ಆರ್ಡರ್ ಕಾಪಿನ ಲಾಸ್ಟ್ ಟೈಮ್ ನಾನು ಪ್ರೆಸ್ ಮೀಟ್ ಮಾಡಿದಾಗ ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ.
ಬೇರೆ ಬಡ ರೈತರಾಗ್ಲಿ, ವಸತಿಹೀನ ಬಡವರಾಗ್ಲಿ, ಯಾವ್ದಾದ್ರು ಒಂದು ಸರ್ಕಾರಿ ಜಾಗನ ಒಂದು ತರ್ಟಿ ಫಾರ್ಟಿ ಜಾಗದಲ್ಲಿ ಪೊಸಿಷನ್ ಅಲ್ಲಿ ಇದ್ರೆ ಇಮಿಡಿಯೇಟ್ ಆಗಿ ಖಾಲಿ ಮಾಡ್ತಾರೆ. ಕೆರೆ ಅಂಗಳ, ಕುಂಟೆ, ಕಲ್ಲು ಬಂಡೆ, ಕಾಲ್ದಾರಿ, ಇನ್ನೊಂದು ಮತ್ತೊಂದೆಲ್ಲ. ಆದ್ರೆ ಬಂಗಾರಪೇಟೆಯಲ್ಲಿ ಸೂಪರ್ ರೆವಿನ್ಯೂ ಮಿನಿಸ್ಟರ್
ಡಾಕ್ಯುಮೆಂಟ್ ಇದೆ ಅಂತಂದ್ರೆ.
ಆರ್ಡ್ರು ಇದೆಲ್ಲ ಏನ್ ಸುಳ್ಳ?
ಅಲ್ಲ, ಅದೆಲ್ಲ ಅಭಿಯಾನ ಇದೆಯಾ?
ಅದೆಲ್ಲ ಸುಳ್ಳ. ಈಗ ಇವ್ರದೇ ಸರ್ಕಾರದಲ್ಲಿ ಇವ್ರದೇ ಸರ್ಕಾರದಲ್ಲಿ ಇತ್ತೀಚೆಗೆ ಎಷ್ಟನೇ ತಾರೀಕಿದು ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ಇದನ್ನ ಈಗ ಇಲ್ಲಿ ಕೊಟ್ಟಿದಾರಲ್ಲ, ಯಾರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾಧಿಕಾರಿಗಳಿಗೆ ಬರ್ದಿರ್ತಕ್ಕಂಥವ್ರು. ಅರ್ಥ ಆಯ್ತಾ? ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ಇಂತಿಂತವ್ದ್ರಲ್ಲಿ ಹಿಂಗ್ ಹಿಂಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರದ ಪ್ರಿನ್ಸಿಪಾಲ್ ಸೆಕ್ರೆಟರಿ ಏನಿದ್ದಾರೆ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಕೊಟ್ಟಿರೋದಲ್ಲ ಇದು. ಅರ್ಥ ಆಯ್ತಾ? ಇದರಲ್ಲಿ ಯಾವ್ಯಾವ ಜಮೀನುಗಳು ಏನೇನಿದೆ, ಎಲ್ಲೆಲ್ಲಿ ಏನೇನಿದೆ, ಯಾವ ತರ ಇದೆ, ಏನೇನು ಸರ್ಕಾರಿ ದುಡ್ಡು ತೋಪು ಕಲ್ಮಂಡಿ, ಇದನ್ನ ನಾನ್ ಮಾಡಿರೋದಲ್ಲ ಇದು. ಇವ್ರದೇ. ಅಣ್ಣ ನೀನೇ ಮಾತಾಡೋಣ, ಅಲ್ಲೇನ್ ಕೊಟ್ಟ ಹೇಳ, ಏನ್ ಕೊಟ್ಟು ಮಾತಾಡ್ತೀನಿ, ನೀನೇ ಮಾತಾಡೋಣ, ತಲೆ ಕೆಡಿಸ್ಕೊಳತ್ತದೇನಿಲ್ಲ.
ಇಲ್ಲ, ಆಗಿಲ್ಲ ಸರ್, ಯಾವುದೇ ಕ್ರಮ ಆಗಿಲ್ಲ.
ಪರಿಶೀಲನೆ ಅದು ಕ್ರಮ ಆಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದ್ರೆ ನಮ್ಮಲ್ಲಿ ನಾವೇನು ಎಂ ಪಿ ಆಗಿದ್ದೀರಿ, ಎಂ ಪಿ ಆಗಿದ್ದಾಗಂತ ಇದ್ದಂತ ಏನು ಸರ್ಕಾರದಲ್ಲಿ ನಾವು ಅದನ್ನ ತನಿಖೆ ಮಾಡ್ಬೇಕು ಅಂತ ಹೇಳಿ ಎಲ್ಲ ನಾವು ಎಲ್ಲ ಅದನ್ನ ಸರ್ವೆ ಮಾಡಿಸಿ ಎಲ್ಲ ಇದ್ ಮಾಡಿ ತಹಸೀಲ್ದಾರ್ ಅಲ್ಲಿ ಹೋದಂತ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದವರು ಹೋಗಿ ಅಲ್ಲಿ ಕಾಯ್ಕೊಂಡಿದ್ದಂತ ಸಂದರ್ಭದಲ್ಲಿ ಅವ್ರು ಯಾವ ರೀತಿಯಾದಂತಹ ಬೆದರಿಕೆಗಳು ಇನ್ನೊಂದ್ ಮತ್ತೊಂದು ಹಾಕಿದ್ರು, ಯಾವ ರೀತಿ ಇದ್ ಮಾಡಿದ್ರು, ಬಂಗಾರಪೇಟೆಯಲ್ಲಿ ಏನಾಗಿದೆ, ಇದ್ರಲ್ಲಿ ನಾನು ಡಿ ಸಿ ರವಿ ಆಗಿರಲಿಲ್ಲ, ಇಲ್ಲಾಂದ್ರೆ ರೆವಿನ್ಯೂ ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಿದ್ದ. ಅವರೇ ಇದೆಲ್ಲ ಅನ್ಯಾಯ ಆಗಿದೆ, ಇದೆಲ್ಲ ಇದಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಇದನ್ನ ತೆರವುಗೊಳಿಸ್ಬೇಕಂತ ಹೇಳಿ ಮಾಡಿರ್ತಕ್ಕಂಥವ್ರು ಇದನ್ನ. ಅದಕ್ಕೋಸ್ಕರ ನಾನು ಕಂದಾಯ ಮಂತ್ರಿಗಳಿಗೂ ಒತ್ತಾಯ ಮಾಡ್ತೀನಿ, ಇದನ್ನು ಇಟ್ಕೊಂಡು ಇದನ್ನು ಇಟ್ಕೊಂಡು ಕೂಡ್ಲೆ ನೀವು ತೆರವುಗೊಳಿಸಿಲ್ಲ ಅಂದ್ರೆ ಆ ಜಾಗದಲ್ಲಿ ಏನೇನ್ ಅನ್ಯಾಯ ಆಗಿದೆ, ಎಲ್ಲೆಲ್ಲಿ ಕೆರೆ ಕುಂಟೆಗಳು ಮತ್ತೆ ಕಾಲ್ದಾರಿಗಳು ಇದನ್ನೆಲ್ಲ ಮುಚ್ಚಿ ಏನೇನ್ ಮಾಡಿದ್ದಾರೆ, ಇದ್ರ ಬಗ್ಗೆ ನಾವೇ ಖುದ್ದಾಗಿ ಸ್ಪಾಟ್ ಹೋಗಿ ಕಂದಾಯ ಮಂತ್ರಿಗಳು ಬರೋವರೆಗೂ ಅಲ್ಲಿ ನಿರಂತರವಾದಂತ ಹೋರಾಟವನ್ನ ನಾವು ಮಾಡ್ತೀವಿ.
ಅದು ಯಾವ್ದು?
ನನಗೊಂದು ವಿಪರ್ಯಾಸ ಅಂದ್ರೆ ಒಂದೇ ಸರ್ಕಾರದಲ್ಲಿ ಒಂದೇ ಪಾರ್ಟಿಯಲ್ಲಿರ್ತಕ್ಕಂಥ ಶಾಸಕರು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ದೋಷ ಆರೋಪಗಳನ್ನ ಮಾಡ್ಕೊಂಡು ಆಡಳಿತ ಪಕ್ಷ ವಿರೋಧ ಪಕ್ಷದವರು ಅವ್ರ ಪಾರ್ಟಿಯವರೇ ಆಗ್ಬಿಟ್ಟಿದ್ದಾರೆ. ಹಂಗಾಗಿ ನಾನು ಹೈಕಮಾಂಡ್ಗೂ ಲಾಸ್ಟ್ ಟೈಮ್ ನಾನು ಮಾಧ್ಯಮದ ಮುಖಾಂತರ ಹೇಳಿದೆ ನೋಡಿ, ನಿಮ್ಮಲ್ಲಿ ಇದಾರೆ ಈ ತರ ನಿಮ್ಮ ಎಂ ಎಲ್ ಎಗಳೇ ಈ ತರ ಹಿಂಗ್ ಭ್ರಷ್ಟಾಚಾರ ಆಗಿದೆ, ಹಿಂಗಾಗಿದೆ, ಹಂಗಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಿಮ್ಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಅಲ್ಲೇನ್ ತಪ್ಪಾಗಿದೆ ಅದನ್ನ ಸರಿಪಡಿಸುವಂತ ಕೆಲಸ ಮಾಡಿ ಅಂತ. ಆದ್ರೆ ಇವರು ಡೆಲಿಗೇಟ್ಸ್ ಆಗ್ಬೇಕು, ನಾನು ಅಲ್ಲಿ ಗೆಲ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ನಮ್ಮಲ್ಲಿ ಮಾರ್ಕಂಡೇಗೌಡರು ಅಂತೇಳಿ ಡೆಲಿಗೇಟ್ ಆಗಿದ್ರೆ ಅವ್ರನ್ನ ಸೋಲ್ಸ್ಬೇಕು ಅಂತ ಹೇಳಿ ಸ್ಥಳೀಯವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನ ಬಳಸ್ಕೊಂಡು ಒಂದ್ ನಿಮಿಷ ಜೀಪಲ್ಲಿ ಕುಡಿಸ್ಕೊಂಡೋಗಿ ವೋಟ್ ಹಾಕ್ಸ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದೀರಿ. ಮಾರ್ಕಂಡೇಗೌಡರು ಅಲ್ಲೇ ಪೊಲೀಸ್ ಅಧಿಕಾರಿಗೆ, ನೀನ್ ಪೊಲೀಸ್ ಅಧಿಕಾರಿ ಆಗೋದ್ರಿಂದ ಲಾಲಾಯಕು, ನೀವ್ ಒಂದ್ ಕೆಲಸ ಮಾಡ್ರಿ, ಕಾಕಿ ಹಾಕೊಳ್ಳೋ ಬದಲು ಖಾದಿ ಹಾಕೊಂಡು ನೀವು ಚುನಾವಣೆಗೆ ನಿಂತ್ಕೊಂಡ್ರಿ ಅಂತ ಹೇಳಿ ಅಲ್ಲಿ ಮಾಧ್ಯಮದವ್ರಿಗೆ ಹೇಳಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲ ನೋಡಿದೀವಿ. ಇದೇ ಕೊಡ್ತೀನಿ ನಿಮ್ಗೆಲ್ಲರಿಗೂ ಒಂದೊಂದು ಕಾಪಿ, ನಿಮ್ಗೆಲ್ಲರಿಗೂ ಒಂದೊಂದು ಕಾಪಿ ಕೊಡ್ತೀನಿ, ಅದ್ರಲ್ಲಿ ಇದೆ.
ನಾವು ಐದು ವರ್ಷ ಅಧಿಕಾರ ಸಾಕಾಗಲಿಲ್ಲ.
ಆಗುತ್ತೆ, ಈಗಾಗುತ್ತೆ, ಈಗಾಗುತ್ತೆ ನಮ್ ಸರ್ಕಾರದಲ್ಲಿ.
ಅಲ್ಲ ಸರ್, ನಮ್ಮ
ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಒಂದೇ ಒಂದ್ ನಿಮಿಷ ನಾನ್ ಹೇಳ್ತೀನಿ ಕೇಳ್ರಿ. ನಾನು ಅವತ್ತಿಂದನೂ ಸರ್ಕಾರಕ್ಕೆ ಸರ್ಕಾರಕ್ಕೆ ಅವ್ರು ಕೋರ್ಟ್ ಹೋಗಿದ್ರು, ಕೋರ್ಟ್ ಅಲ್ಲಿ ಹೋಗಿ ಏನೋ ಸ್ಟೇ ಎಲ್ಲ ತಂದಿದ್ರು, ಸ್ಟೇ ಎಲ್ಲ ತಂದಿದ್ರಿಂದ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದಕ್ಕೆ ಸ್ವಲ್ಪ ವಿಳಂಬ ಆಗಿತ್ತು. ಇವತ್ತು ಮತ್ತೆ ನಾವು ಸಿ ಗೆ ಲೆಟರ್ ಬರ್ದು, ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ, ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಲೆಟರ್ ಬರ್ದು, ಡಿ ಸಿಗೆ ಮತ್ತೆ ಸಿ ಗೆ, ಲೋಕಾಯುಕ್ತವ್ರಿಗೆಲ್ಲ ಲೆಟರ್ ಬರ್ದು ಇದನ್ನ ಕೂಡಲೇ ಇದನ್ನ ಇತ್ಯರ್ಥ ಮಾಡ್ಬೇಕು ಅಂತ ಹೇಳಿ ಹೇಳಿರೋದ್ರಿಂದ ಮತ್ತೆ ನಾವು ಲೆಟರ್ ಬರ್ದಿದ್ದಾದ್ಮೇಲೆ ಈಗ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅಲ್ಲಿ ಕಟಾರಿ ಅವರು ಇದ್ದಾರೆ, ರೆವಿನ್ಯೂ ಸೆಕ್ರೆಟರಿ ಅವರು, ಮತ್ತೆ ನೋಡ್ರಿ ಹಿಂಗ್ ಹಿಂಗೆಲ್ಲ ಇದೆ, ಇದನ್ನೆಲ್ಲ ತೆರವುಗೊಳಿಸಂತ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವಾಗ ಇದ್ ಮಾಡಿದ್ದಾರೆ. ನಾನು ಇವತ್ತೇನು ಆರ್ ಡೈರಿಗೆ ಸಂಬಂಧಪಟ್ಟಂಗೆ ಏನ್ ಮೀಟಿಂಗ್ ಇತ್ತು ಅದಕ್ಕೆ ಬಂದೆ ನಾನು, ಅರ್ಥ ಆಯ್ತಾ? ಅದಕ್ಕೆ ಸಂಬಂಧಪಟ್ಟಂಗೆ ಸಪರೇಟ್ ಆಗಿ ಏನಿದೆ ಅಲ್ಲೇ ಸ್ಪಾಟ್ ಅಲ್ಲೇ ನಿಮ್ಮನ್ನ ಕರ್ಕೊಂಡೋಗಿ, ನಿಮ್ಮನ್ನು ಕರ್ಕೊಂಡೋಗಿ, ಯಾಕಂದ್ರೆ ಅದು ಎಸ್ ಎಂ ಸಿಟಿ ಏನಿದೆ ಅದು ಆ ರಸ್ತೆ ಏನಿದೆ ರಾಜ್ಪಾಲ್ರಿಗೆ, ಅರ್ಥ ಆಯ್ತಾ? ಒಂದೇ ಒಂದು ನಿಮಿಷ ನಾನು
ಇದು ಅದ ಅದೇ ಕ್ಲಾರಿಫಿಕೇಶನ್ ನೋಡಿ, ಈಗ ದಾಖಲೆ ಇಲ್ಲ ಅದು.
ಹೇಳಿಲ್ಲ, ಅದು ಒತ್ತಾಯ ಸಿಕ್ಕೊಂಡಿದ್ದೆ ಅಂತ ಅದು ಕೋಡ್ ಮಾಡಕ್ ಹೋಗ್ಬೇಡ್ರಿ. ಒಂದ್ ನಿಮಿಷ, ಒಂದ್ ನಿಮಿಷಪ್ಪ, ನಾನು ಯಾವ್ದು ಒಂದೇ ಒಂದು ಕಾಂಪೌಂಡ್ ಹಾಕಿಲ್ಲ, ಒಂದು ಕೂಸ ಓಣಿಲ್ಲ. ಯಾವ್ದಾದ್ರು ಜಾಗ ಆ ತರ ಸರ್ಕಾರದ ಏನಾದ್ರು ಇದ್ರೆ ಅರ್ಧ ಅಡಿನೂ ನಮ್ಗೆ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಅದಲ್ಲೇ ಇರುತ್ತೆ. ಯಾವಾಗ ಬೇಕಾದ್ರೂ ಅವ್ರು ಸರ್ವೆ ಮಾಡಿಸಿ ಅವ್ರ ಹ್ಯಾಂಡ್ ವರ್ಕ್ ತಗೊಂಡು, ನಾನು ಇನ್ನು ಅಲ್ಲೇನು ಬೆಳೆ ಗಿಳೆ ಇನ್ನೊಂದು ಮತ್ತೊಂದು ಏನ್ ಹಾಕಿಲ್ಲ. ಈತನ ತಗೊಂಡಿರೋ ಜಮೀನುಗಳು ಅಷ್ಟಿಗಳು ಯಾವ್ದು ತಗೊಂಡೇ ಇಲ್ಲ.
ಲೇಔಟ್ ಮಾಡಿರ್ತಕ್ಕಂಥ ಇದ್ರಲ್ಲಿ ಎಸ್ ಎನ್ ಸಿ ಟಿ ಹದಿನೈದು ಎಕರೆ ಜಮೀನು ಎಸ್ ಸಿಗಳು ತಗೊಂಡಿದ್ದಾರೆ. ದುಡ್ಡು ಕೊಟ್ಟು ತಗೊಂಡಿರೋದು ನಾವು. ಏನ್ ಹೇಳ್ರಿ, ವ್ಯವಸಾಯ ಮಾಡ್ಬೇಕಂತ ಹೇಳಿ ದುಡ್ಡು ಕೊಟ್ಟು ತಗೊಂಡಿರೋದು. ಆತ್ಮನು ಬಲವಂತವಾಗಿ ಯಾರ ಹತ್ರ ನಾವೇನು ತಗೊಂಡಿಲ್ಲ. ಅರ್ಥ ಆಯ್ತಾ? ಹಂಗಿರ್ತಕ್ಕ ಹಂಗೇನಾದ್ರೂ ಇದ್ರೆ ಲೀಗಲ್ ಆಗಿ ಏನ್ ಆಕ್ಷನ್ ತಗೊಂಡು ಕಾನೂನು ನಾವು ತಲೆ ಬಾಗ್ತೀರಿ, ಆತ್ಮ ತರ ಅಲ್ಲ ನಾವು. ಅರ್ಥ ಆಯ್ತಾ? ನಾನು ಐದು ವರ್ಷದಲ್ಲಿ ಒಂದ್ ಸಿಂಗಲ್ ಒಂದು ಎಂ ಪಿ ಕರಪ್ಷನ್ ಮಾಡಿಲ್ಲ ನಾನು. ಯಾವ್ದಾದ್ರು ಇದ್ರೆ ಹೇಳ್ಬಿಡಿ. Thank you. Shivakumar ಗೌಡ್ರು ಮತ್ತೆ ನಮ್ಮ ಇರ್ತಕ್ಕಂಥ ತೊಗ್ಲಕ್ ದರ್ಬಾರ್ ನಡೆಸ್ತಾ ಇರ್ತಕ್ಕಂಥ ಎಸ್ ಎನ್ ನಾರಾಯಣಸ್ವಾಮಿ
ಏನು
ಮತ್ತೆ ಯಾವುದೇ ಚುನಾವಣೆಗಳು ನಡೆದ್ರೇನು ಅಧಿಕಾರಿಗಳನ್ನ ಮತ್ತೆ ಪೊಲೀಸ್ ಅಧಿಕಾರಿಗಳನ್ನ ಚುನಾವಣೆ ಏಜೆಂಟ್ ಅಂತೆ ಕೆಲಸ ಮಾಡಿಸ್ಕೊಂಡು ಡೆಲಿಗೇಟ್ಸ್ ಏನಿರ್ತಾರೆ ಅವರನ್ನ ಪೊಲೀಸ್ ಅಧಿಕಾರಿಗಳೇ ಹೋಗಿ ಮನೆಗಳ ಹತ್ರ ಹೋಗಿ ಅವ್ರ ಜೀಪಲ್ಲಿ ಕರ್ಕೊಂಡೋಗಿ ವೋಟ್ಗಳು ಹಾಕ್ಸಂತ ಕೆಲಸ ಏನ್ ನಡೀತಾ ಇದೆ. ಇದನ್ನ ಖಂಡಿಸಿ ಇವತ್ತು ನಮ್ಮ ಡಿ ಎಸ್ ಪಿ ಶಿವಕುಮಾರ್ ಗೌಡ್ರು ಮತ್ತೆ ವೆಂಕಟೇಶ್ ಅಣ್ಣವರು ನಮ್ಮ ಎಲ್ಲ ಮುಖಂಡರುಗಳನ್ನು ಇವತ್ತು ಪತ್ರಿಕಾಗೋಷ್ಠಿ ಇಲ್ಲಿ ಕರೆದಿದ್ದಾರೆ. ಒಂದು ಬಂಗಾರ ಬಾ
ಕೂತ್ಬಾ ಅನ್ಮಪ್ಪ. ನಿಮ್ಗೆ ಅದಕ್ಕೆ ನಾವು ಮಾತಾಡ್ಬೋದು, ಬರ್ಲಿ ಸೇರ್ಕೊಳ್ಳಿ ಅಂತ ಮಾಡಿದ್ವಿ. ಎಲ್ಲ ಡೀಟೇಲ್ ಹೇಳಿ, ಎಲ್ಲ ಡೀಟೇಲ್ ಡೀಟೇಲ್ ಡಾಕ್ಯುಮೆಂಟ್ಸ್.
ಎಲ್ಲರಿಗೂ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ, ನಾನು ಒಂದ್ ಹೇಳ್ಬಿಡ್ತೀನಿ ಕೇಳಿ. ನನ್ನ ನಾರಾಯಣ ಸ್ವಾಮಿ ವಿರುದ್ಧವಾಗಿ ನಾನೇ ಕೆಜಿಎಫ್ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ, ಆಯ್ತಾ?
ಅದಕ್ಕೆ ಸಂಬಂಧಪಟ್ಟಂಗೆ ಸಪ್ರೇಟ್ ನಾನು ಒಂದ್ ಪ್ರೆಸ್ ಮೀಟ್ ಮಾಡ್ತೀನಿ.
ಹದಿನಾಲ್ಕು ಮೂರು ಎರಡ್ ಸಾವಿರದ ಹದಿನಾಲ್ಕು ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ
ನಾನು ಇದಕ್ ಬಂದಲ್ಲ, ಇದಕ್ ಬಂದ್
ಇದು ಹೋಗುತ್ತೆ, ಇದು ಜೊತೆಗೆ ಇದು
ಇದು ಇದೊಂದು ಹೋಗ್ಲಿ ಇವತ್ತು, ಅದ್ರ ಸಂಬಂಧಪಟ್ಟಂಗೆ ಅಲ್ಲೇ ಬಂಗಾರಪೇಟೆಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ ನಾನು.
ಅಲ್ಲ ಸರ್, ಹದಿನಾಲ್ಕು ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿ ಪಿ ಎ ಮಾಡಿಸ್ಕೊತಾರೆ. ಜಿ ಪಿ ಎ ಮಾಡಿಸ್ಕೊಂಡು ಆ ಜಮೀನು ಏನ್ ಜಿ ಪಿ ಎ ಮಾಡ್ಕೊತಾರೆ ಮೈನರು ಮತ್ತೆ ಮೇಜರ್ ಸುಂದರ ಕೃಷ್ಣ ಅವ್ರ ಕಡೆಯಿಂದ ಅದನ್ನ ಟ್ರಿಪಲ್ ಮಾಡ್ಕೊಂಡು ಮೂರು ಎ ಬಿ ಸಿ ಅಂತ ಬ್ಲಾಕ್ ಮಾಡ್ಕೊತಾರೆ.
ಇವರಿಗೆ
ಅವ್ರು ಪರ್ಚೇಸ್ ಮಾಡಿದ ಏನ್ ಜಾಗ ಇತ್ತು ಅದಕ್ಕಿಂತ ಡಬಲ್ ಮಾಡ್ಕೊತಾರೆ. ಡಬಲ್ ಮಾಡ್ಕೊಂಡು ಹದಿನೇಳು ಒಂಬತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಲಿಂಕ್ವಿಶ್ ಡೀಡ್ ಮಾಡ್ಕೊತಾರೆ ಗವರ್ನರ್ಗೆ.
ಒಂದ್ ನಿಮಿಷ ಬಿಡೋಣ,
ಈ ಸಂಬಂಧಪಟ್ಟಂಗೆ ನಾನು ಲೋಕಾಯುಕ್ತ ಮತ್ತೆ ಎಲ್ಲಾ ಇಲಾಖೆಗಳು ಕೊಟ್ಟಿದ್ರಿ, ಬಟ್ ಅವ್ರ ಸರ್ಕಾರ ಇದ್ದಾಗ ಏನು ಮಾಡ್ಕೊಂಡಿಲ್ಲ, ಅದನ್ನ ಮುಚ್ಚಾಕಿದ್ದಾರೆ.
ಬಿಡು ಬಿಡು ಬಿಡು
ಈ ಸಂಬಂಧಪಟ್ಟಂಗೆ ಅವ್ರು ಜಿ ಪಿ ಎ ಮಾಡ್ತಕ್ಕಂಥ ಎಲ್ಲ ದಾಖಲೆ
ಅಣ್ಣ, ಒಂದೇ ನಿಮಿಷ ನಾನು ಹೇಳ್ಬಿಡ್ತೀನಿ. ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಏನ್ ಭ್ರಷ್ಟಾಚಾರ ಇದೆ, ಕೆ ಎಂ ಎಫ್ ಅಲ್ಲಿ ನಡೀತಾ ಇರ್ತಕ್ಕಂಥ ಏನ್ ಭ್ರಷ್ಟಾಚಾರ ಅಂತ ಹೇಳಿ ಇವರೆಲ್ಲ ಹೇಳ್ತಾ ಇದಾರೆ ಅವ್ರದೇ ಪಾರ್ಟಿ ಶಾಸಕರು, ಅದ್ರ ಮೇಲೆ ತನಿಖೆ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಅಧಿಕಾರಿಗಳಿಗೆ ಬೆದರಿಸಿ ಒಂದು ಲೀಟರ್ ಹಾಲು ಹಾಕಿದ್ರೆ ಇವತ್ತು ನಾನು ಕೆ ಎಂ ಎಫ್ ಅಲ್ಲಿ ಚುನಾವಣೆ ಸ್ಪರ್ಧಿಸ್ಬೇಕು ಅಂತ ಹೇಳಿ ಈ ಡೆಲಿಗೇಟ್ಸ್ ನ ಇನ್ನೊಬ್ಬರು ಮತ್ತೊಬ್ಬರನ್ನೆಲ್ಲ ಬೆದರಿಸಿ ಹಣದ ಆಮಿಷ ಕೊಟ್ಟು ಇವತ್ತು ಅವರೇನು ಚುನಾವಣೆಗೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನ ತಡಿಬೇಕು ಅಂತ ಹೇಳಿ ನಾನು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಮತ್ತೆ ನಾಲ್ಕು ವರ್ಷ ಆಡಿಟ್ ರಿಪೋರ್ಟ್ ಇದೆ. ಬೈಲಾಲ್ ಏನ್ ಹೇಳ್ತಾರೆ ನೋಡಿ.
ಯಾರು ನೇರವಾಗಿ ಹೇಳಿ ಸರ್.
ಆ?
ಯಾರು
ಬಂಗಾರಪೇಟೆ ಸರ್, ಬಂಗಾರ ನಾನು ಹೇಳಲ್ಲ, ಬಂಗಾರಪೇಟೆ ಜನಪ್ರತಿನಿಧಿ ಅಂತ.
ಹೇಳಿ ಅದು ಹೆಸರು ಹೇಳಿ.
ಬಂಗಾರಪೇಟೆ ಶಾಸಕರಾದಂತ ಶ್ರೀಮಾನ್ S N Narayana Swamy K M.
ಇದೆಲ್ಲ ಮಾಡಿದ್ರು ಅವರೇ.
ಹೌದು, ಅವರೇ ಅವ್ರನ್ನೇ ಈಗ ಸದಸ್ಯತ್ವವನ್ನ ಪಡ್ಕೊಂಡು ಅವ್ರ ಹಾಲು ಪೂರೈಸಿದ್ರು, ಅವ್ರಿಗೆ ಬೆನಿಫಿಷರಿ ಅಕೌಂಟ್ಗೆ ಪ್ರೋತ್ಸಾಹಧನ ಬರದೇ ಇದ್ರು ಸಹ ತಾನು ಹಾಲು ಪೂರೈ ಇದು ಮಾಡ್ಕೊಂಡು ಅವ್ರನ್ನ ಡೈರೆಕ್ಟರ್ ಅಂತ ಮಾಡ್ಕೊಂಡು ಈಗ ಡೆಲಿಗೇಟ್ ಆಗ್ಬೇಕು ಅಂತ ಹೋಗಿರೋದು. ಅವ್ರ ಪರವಾಗಿ ನಾವು ಕೇಸ್ ಎ ಆರ್ ಆಫೀಸಲ್ಲಿ ಕೇಸ್ ದಾಖಲ ಮಾಡಿದ್ರಿ. ಮತ್ತೆ ಎಂ ಡಿ, ಚುನಾವಣಾಧಿಕಾರಿಗಳು, ಅಡ್ಮಿನಿಸ್ಟ್ರೇಟರ್ ಮತ್ತೆ deputy director of cooperative society verifying ಅಂದ್ರೆ ಡೆಲಿಗೇಟ್ ಏನ್ ಕೊಡ್ತಾರೆ ಅದು ಸೂಕ್ತ ಇದೆಯಾ ಇಲ್ಲ ಅಂತ ಪರಿಶೀಲನೆ ಮಾಡಿದ್ರು. ಡೆಪ್ಯೂಟಿ ಡೈರೆಕ್ಟರ್ ಎಲ್ಲ ಕೊಟ್ಟಿದ್ದೀವಿ. ಅವರು ಬಂಗಾರಪೇಟೆ ಶಾಸಕರಾದಂತ S N Narayana Swamy K M ಅವರು ಈ ಒಂದು ಅಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಅವ್ಯವಹಾರ ಆಗಿದ್ರೆ ನಂಜೇಗೌಡರೇ ಸ್ವಾಗತ ಮಾಡ್ತಿದ್ರೆ, ಸಿಎಂ ಹತ್ರ ಹೋಗ್ಬಿಟ್ಟು ಏನಾದ್ರು ದುರುಪಯೋಗ ಆಗಿದ್ರೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದಾರೆ. ಆಯ್ತಾ? ಅವರೇನು ಈ ಪಲಾಯನ ಮಾಡಿಲ್ಲ. ಬಿಜೆಪಿ ಮತ್ತು ನಾವು ಈ ಸಂಬಂಧಪಟ್ಟಂಗೆ ಮೂರು ತಿಂಗಳಿಂದ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವೆಲ್ಲೂ ಕೈ ಕಟ್ಕೊಂಡು ಕೊಡ್ತಿಲ್ಲ. ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ. ಈ ಹಿಂದೆ ಮೂರ್ ತಿಂಗಳಲ್ಲೇ ನಾನು ಬಂಗಾರಪೇಟೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಈ ತರ ಡೆಲಿಗೇಟ್ ಮಾಡ್ಕೊಳ್ಳೋದಕ್ಕೆ, ಅಲ್ಲಿ ಸದಸ್ಯತೆ ಪಡ್ಕೊಳ್ಳೋದಕ್ಕೆ, ಕೋಆಪ್ಟ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊತಾ ಇದ್ದಾರೆ. ಇದು ಅ- ಅಕ್ರಮ ಅಂತ ಹೇಳ್ಬಿಟ್ಟು ನಾವು ಹಿಂದೆ ಎರಡು ತಿಂಗಳು ಮೂರು ತಿಂಗಳಿಂದಾನೇ ಸತತವಾಗಿ ಈ ಪ್ರಯತ್ನ ಮಾಡ್ತಾ ಇದ್ರೆ.
ಆದ್ರೆ ಡೆಲಿಗೇಟ್ ಆಗಿ ಒಂದಾಗಿ ಅಮೇನ್ ಆಗಿ ಸಭೆ ಸಾಮಾನ್ಯ ಸಭೆ.
ಒಂದ್ ನಿಮಿಷ, ಡೆಲಿಗೇಟ್ ಆಗೋದಕ್ಕೆ ಮೊದ್ಲೇನೆ ನಾವು ಕೋರ್ಟ್ ಮಾಡ್ಕೊಂಡಿದ್ನೆ ಪ್ರಶ್ನೆ ಮಾಡ್ಕೊಂಡು ಕೇಸ್ ಹಾಕಿರೋದು. ಇವತ್ತು ಬಂದಿರ್ಬೋದು, ಅಧಿಕಾರ ಬಳಸ್ಕೊಂಡಿದ್ದಾರೆ, ಡೆಲಿಗೇಟ್ ಅಂತ ಮಾಡಿಸ್ಕೊಂಡಿದ್ದಾರೆ, ಅದೇ ನಾವು ಪ್ರಶ್ನೆ ಮಾಡ್ತಾ. ಅದಕ್ಕೆ ಎಲ್ಲ ದಾಖಲೆಗಳಿದೆ. ನಾನು ಸುಮ್ಮನೆ ಪ್ರತ್ಯಾರೋಪಕ್ಕೆ ಆರೋಪ ಮಾಡ್ಬೇಕು ಅಥವಾ ಇನ್ನೊಂದೇನೋ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ. ಏನ್ ಬೈಲಾ ಇದೆ, ಇಲ್ಲಿ ಬೈಲಾದಲ್ಲಿ ಏನ್ ಹೇಳ್ತಾರೆ, ಮತ್ತೆ ಯಾವ ರೀತಿಯಲ್ಲಿ ಸದಸ್ಯತ್ವ ಕೊಡ್ಬೇಕು, ಚುನಾವಣೆ ನಡೆದ್ರೆ ಏನ್ ಮಾಡ್ಬೇಕು, ಪ್ರಕ್ರಿಯೆ ಏನಿದೆ, ಚುನಾವಣೆ ಆಯ್ತು ಅಂತ ಸಂದರ್ಭ ಬಂದಾಗ ಯಾರಾದ್ರೂ ರಾಜೀನಾಮೆ ಕೊಟ್ಟಿರ್ಬೇಕು, ಮರಣ ಆಗಿರ್ಬೇಕು, ಆ ಸಂದರ್ಭ ಎರಡೂವರೆ ವರ್ಷಕ್ಕಿಂತ ಮೇಲ್ಪಟ್ಟಂಗಿದ್ದಾಗ ಚುನಾವಣೆ ನಡೆಸ್ಬೇಕಂತೆ. ಚುನಾವಣೆ ನಡೆಸಬೇಕಾಗಿದ್ರು ಅಥವಾ ಕೋರ್ಟ್ ಮಾಡ್ಕೋಬೇಕಾಗಿದ್ರು ಅವರು ಅಪ್ರೂವಲ್ ತಗೋಬೇಕಾಗಿತ್ತು, ಅದನ್ನು ಸಹ ಮಾಡ್ಕೊಂಡಿಲ್ಲ. ಹೋಗ್ಲಿ, ಹಾಲು ಪೂರೈಸಿ ಪೂರೈಕೆ ಮಾಡಿದ ಅಂತ ಹೇಳ್ತಾರ, ಯಾವ್ದಾದ್ರು ಬ್ಯಾಂಕ್ ಅಕೌಂಟ್ ಅಲ್ಲಿ ಇದು ಮಾಡ್ತಾರ, ಮತ್ತೆ ಹಾಲು ಉತ್ಪಾದಕರ ಸಂಘದ ವ್ಯಾಪ್ತಿಯಲ್ಲಿ ಇರ್ಬೇಕಂತ ಹೇಳ್ತಾರೆ. ಅವರ ಜನಪ್ರತಿನಿಧಿಗಳಾಗಿ ಅವ್ರ ಆಯ್ಕೆಯಾದಂತ ಸಂದರ್ಭದಲ್ಲಿ ಅವರು ಕೊಟ್ಟಿರುವಂತಹ.
ಯಾವುದು ಏನು ಅಫಿಡವಿಟ್ ಅಲ್ಲಿ ಮತ್ತೆ ಇದೇನಿದೆ ಇದರಲ್ಲಿ ಎಲ್ಲರೂ ಸಹ ಅವರು ಅಲ್ಲಿ ನತ್ತಬೆಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಾಗ್ಲಿ ಅಥವಾ ನತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಅವರ ವೋಟರ್ ಆಗಿರೋದಿಲ್ಲ. ಅವರು ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿಲಿ ಬಂಗಾರಪೇಟೆ ಟೌನ್ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವ್ರು ನತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯತ್ವವನ್ನು ಹೆಂಗ್ ಪಡ್ಕೋತಾರೆ? ಅಲ್ಲಲ್ಲ, ಆ ನತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅವ್ರು ನನ್ನ ಸದಸ್ಯತ್ವನ ಪಡ್ಕೊಳ್ಳೋಕೆ ಅರ್ಹ ಅಂತ ಹೇಳ್ತಾರಲ್ಲ, ಇವರು ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಬರ್ತಾರ ಅಥವಾ ಆ ಸಹಕಾರ ಸಂಘದ ವೋಟರ್ ಆಗಿದಾರ? ಅಲ್ಲಿ ಬಂತು, ಯಾರ್ಯಾರು ಶಿಫಾರಸುಗಳು ಮಾಡಿದ್ರು, ಯಾರ್ಯಾರ ಹೆಸರುಗಳಿಗೆ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಅನ್ನೋದು ಬಂದಿರ್ಲಿಲ್ವಾ? ಅದನ್ನ ನೀವೇ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದ್ರಲ್ಲ, ಎಸ್ ಎನ್ ಕೋಟ ಇಷ್ಟು, ರಮೇಶ್ ಕುಮಾರ್ ಕೋಟ ಇಷ್ಟು, ಬೇರೆಯವ್ರ ಕೋಟ ಇಷ್ಟು ಅಂತ ನೀವೇ ಪ್ರಕಟ ಮಾಡಿದ್ರಲ್ಲ. ಇಡೀ ಎಲ್ಲ ಬಂದು ತನಿಖೆ ಆಯ್ತಲ್ಲ, ಅದನ್ನ ನೀವೇ ಅದ್ರ ದಾಖಲೆಗಳ ಸಮೇತ ಪತ್ರಿಕೆಗಳೆಲ್ಲ ಪ್ರಕಟಣೆ ಮಾಡಿದ್ರಲ್ಲ, ಹಂಗಾದ್ರೆ ಅದು ಅವ್ಯವಹಾರ ಅಲ್ವಾ? ಈಗ ನಾನು ಅವ್ಯವಹಾರಗಳ ವಿರುದ್ಧ ಧ್ವನಿ ಎತ್ತಾ ಇದ್ದೀನಿ ಅಂತ ಹೇಳಿದಾಗ ಅವ್ರು ಎಲಿಜಿಬಲ್ ಇದ್ರು ಸಹ, ಎಲಿಜಿಬಲ್ ಇಲ್ಲದೆ ಇದ್ರು ಸಹ ಈ ತರ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಒಂದು ಆದರ್ಶವಾಗಿ ಬರ್ಬೇಕಾದಂತ ವ್ಯಕ್ತಿ, ಒಬ್ಬ ಜನಪ್ರತಿನಿಧಿಯಾದ ಮಾದರಿ ಆಗಿರುವಂತ ವ್ಯಕ್ತಿ ಈ ತರ ಮಾಡ್ಕೊಂಡ್ರೆ ಅದನ್ನ ನೀವು ಕರೆಕ್ಟ್ ಅಂತ ಹೇಳ್ತೀರಾ? ಈಗ ಪ್ರೈಮರಿಯಾಗೆ ಇಲ್ಲಿ ಇಷ್ಟೊಂದು ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಬಂದ್ರೆ ನಾಳೆ ಅಲ್ಲಿಗೆ ಬಂದ್ಮೇಲೆ ಇನ್ನೆಷ್ಟು ದಾಖಲೆ ಸೃಷ್ಟಿ ಆಗ್ಬೋದು, ಇನ್ನೆಷ್ಟು ಅವ್ಯವಹಾರಗಳಾಗ್ಬೋದು. ನಾನು ಪ್ರಾಮಾಣಿಕವಾಗಿದ್ದಾಗ ಬರ್ಲಿ, ನಾವೇನು ಎದುರ್ಕೊಂಡಿದ್ರಾ? ಇಲ್ವಲ್ಲ. ಇದು ನಮ್ಮ ಮೇಲೆ ಕೇಸ್ ಹಾಕೋದು ನಾವ್ ಎದುರ್ಕೋತೀರಾ? ಎದುರ್ಕೊಳ್ಳೋಣ, ಆಯ್ತಾ?
ನಂಜೇಗೌಡರು ಮತ್ತೆ ಅನಿಲ್ ಕುಮಾರ್ ಸಪೋರ್ಟ್ ಅಂತ ಕೇಳಿದ್ರ?
ನಂಜೇಗೌಡರಾಗ್ಲಿ ಅಥವಾ ಅನಿಲ್ ಕುಮಾರ್ ಪರವಾಗ್ಲಿ ಬಂದಿಲ್ಲ. ನಾನು ಬಂಗಾರಪೇಟೆ ತಾಲೂಕು ಡೈರೆಕ್ಟ್ ಆಗೋದಕ್ಕೆ ಅಥವಾ ಡೆಲಿಗೇಟ್ ಆಗೋದಕ್ಕೆ ಅವರು ಹಕ್ಕು ಇಲ್ಲ. ಆದ್ರಿಂದ ನಾನು ಈ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಕ್ಕು ಯಾರಿದ್ದಾರೆ? ಬಂಗಾರಪೇಟೆ ತಾಲೂಕಲ್ಲಿ ಡೆಲಿಗೇಟ್ ಆಗಕ್ಕೆ ಯಾರು ಬೇಕಾದ್ರೂ ಆಗ್ಲಿ, ಡೆಲಿಗೇಟ್ ಆಗ್ಲಿ, ಯಾರು ಬೇಕಾದ್ರೂ ಕಂಟೆಸ್ಟ್ ಆಗ್ಲಿ. ಐವತ್ನಾಲ್ಕು ಸೊಸೈಟಿಗಳಿದೆ, ಆಯ್ತಾ? ಯಾರು ಬೇಕಾದ್ರೂ ಡೆಲಿಗೇಟ್ ಆಗ್ಲಿ, ಯಾವ ಪಕ್ಷದಿಂದ ಯಾರು ಬೇಕಾದ್ರೂ ಅಭ್ಯರ್ಥಿ ಆಗ್ಲಿ. ನಾವು ನಮ್ಮ ಹೋರಾಟಕ್ಕೆ ನಮ್ಮ ಬಿಜೆಪಿ ಮತ್ತೆ ಜೆಡಿಎಸ್ ಈಗ ಎರಡು ಪಕ್ಷಗಳಿದೆ, ನಮ್ಮ ಅಭ್ಯರ್ಥಿನ ಹಾಕೊಂಡು ನಾವು ಹೋರಾಟ ಮಾಡ್ತೀವಿ. ನಮ್ಮ ಮೇಲೆ ನಂಬಿಕೆ ಇದ್ರೆ ನಮ್ಗೆ ಓಟ್ ಕೊಡ್ತಾರೆ, ಅವ್ರ ಮೇಲೆ ನಂಬಿಕೆ ಇದ್ರೆ ಓಟ್ ಕೊಡ್ತಾರೆ. ಅಥವಾ ಯಾರೋ ಒಬ್ಬ ಎಂ ಎಲ್ ಎ ನಿಂತ್ಕೊಂಡ್ಬಿಟ್ರು ಎಲ್ಲರೂ ಅವ್ರಿಗೆ ಹಾಕ್ತಾರೆ, ಅಥವಾ ಇನ್ನೊಬ್ರು ಯಾರೋ ನಿಂತ್ಕೊಳ್ಳಿಲ್ಲ ಅಂತ ಏನು ಇಲ್ವಲ್ಲ. ನಾವು ಪ್ರಾಮಾಣಿಕವಾಗಿ ಬರ್ಲಿ, ಅದಕ್ಕೆ ನಾವು ಹೃತ್ಪೂರ್ವಕವಾದಂತ ಸ್ವಾಗತ ಕೊಡ್ರಿ. ಆದ್ರೆ ಇಲ್ಲಿಗಲ್ ಆಗಿ ಇದು ಬರೋದಕ್ಕೆ ನಮ್ದು ವಿರೋಧ ಇದೆ, ಅದನ್ನ ಮಾಡಬಾರ್ದು. ಕಾನೂನು ಬಾಹಿರ ಚಟುವಟಿಕೆ ಅಂತ ಅಧಿಕಾರಿಗಳಿಗೆ ಮತ್ತೆ ಎಲ್ಲಾ ಜನಗಳಿಗೆ ಗೊತ್ತಾಗ್ಲಿ ಇದು ಅಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ರು. ಅವರು ಅರ್ಹರಾಗಿದ್ರೆ ನಾವು ನಾವು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅವ್ರು ಯಾವ್ದಾದ್ರು ಒಂದು ಯಾವ್ದೋ ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಇಟ್ಕೊಂಡು ಆ ವ್ಯಾಪ್ತಿಯಲ್ಲಿ ಅವ್ರು ವೋಟರ್ ಆಗಿಟ್ಕೊಂಡು ಅವರು ಸ್ಪರ್ಧೆ ಮಾಡಿದ್ರೆ ಅವರಾದ್ರೂ ಸ್ಪರ್ಧೆ ಮಾಡ್ಲಿ ಅಥವಾ ಇನ್ನೊಬ್ರು ಯಾರಾದ್ರೂ ಸ್ಪರ್ಧೆ ಮಾಡ್ಲಿ, ಅದಕ್ಕೆ ನಾವು ಫೇಸ್ ಮಾಡೋಕೆ ತಯಾರಿದೆ. ನಾವೇನ್ ಪಲಾಯನವಾದ ಮಾಡ್ತಾ ಇಲ್ಲ. ಕರೆಕ್ಟ್ ಆಗಿ ಬರ್ಲಿ, ವಾಮ ಮಾರ್ಗದಲ್ಲಿ ಯಾಕೆ ಹೋಗ್ತಾರೆ ಅಂತ ಹೇಳುದು.
ಎಂ ಎಲ್ ಎ ಸ್ಪರ್ಧೆ ಮಾಡಿದಾಗ ಎಲ್ಲಿ ಕಾನೂನು ಇಲ್ಲ ಅಂತ ನಿಮ್ಮ
ಏ ಒಳ್ಳೆ ಚೀಫ್ ಮಿನಿಸ್ಟರ್ ಆಗಿದ್ದಾರೆ, ಡಿಪಾಸಿಟ್ ಕಳ್ಕೊಂಡು ಮನೆಗೆ ಹೋಗಿದ್ದಾರೆ. ಎಂ ಎಲ್ ಎ ವಿರುದ್ಧ ಯಾರು ಕಂಟೆಸ್ಟ್ ಮಾಡಕ್ಕೆ ಅಥವಾ ಯಾರು ಗೆದ್ದೇ ಇಲ್ವಾ? ಎಷ್ಟೋ ಜನ ಎಂ ಎಲ್ ಎ ಎರಡ್ ಸರಿ ಮೂರ್ ಸರಿ ಗೆದ್ದವರು ಡಿಪಾಸಿಟ್ ಕಳ್ಕೊಂಡು ಹೋಗಿದ್ದಾರೆ, ಆಯ್ತಾ? ಅದ್ರ ಬಗ್ಗೆ ಎಂ ಎಲ್ ಎ ಕಂಟೆಸ್ಟ್ ಮಾಡ್ತಾರೆ, ಅವ್ರ ವಿರುದ್ಧ ಮಾಡಕ್ಕೆ ನಮಗೆ ಶಕ್ತಿ ಇಲ್ಲ ಅಂತಲ್ಲ, ಜನಗಳು ಅದನ್ನ ಇದ್ ಮಾಡುದು. ಈಗ ಇನ್ನೊಬ್ಬ ಅವ್ರ ಜೊತೆಗೆ ಯಾರೋ ಮತ್ತೆ ಒಬ್ರು ಸೇರ್ಕೊಂಡು ಅವ್ರನ್ನು ಸಹ ಇದೇ ವಾಮ ಮಾರ್ಗದಲ್ಲಿ ಹೋದ್ರು, ಬಟ್ ಅವ್ರದ್ದು ಫಲಿಸ್ಲಿಲ್ಲ, ಆಯ್ತಾ? ಅವರು ಈಗ ನಾನು ಒಂದು ಹಾಲು ಉತ್ಪಾದಕ ಸಂಘದಲ್ಲಿ ನಾನು ಹೋಗಿ ಸದಸ್ಯತ್ವ ಕೊಡಿ, ನಾನು ಹಾಲು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಯಾರೋ ಹೆಸರನ್ನ ಹಾಲು ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಮತ್ತೆ ಹಾಲು ಹಾಕಿಸ್ಕೋತಾ ಇದಾರೆ, ಆಯ್ತಾ? ಅಂದ್ರೆ ಟೆಕ್ನಿಕಲ್ ಆಗಿ ಏನ್ ಬರ್ಬೇಕಾಗತ್ತೆ ಮತ್ತೆ ಏನಿದೆ ಅಂತ ಅವ್ರು ಏನು ಇದೇ ಉದ್ಯೋಗದಲ್ಲಿ ಇರ್ತಾರಲ್ಲ, ದಾಖಲೆಗಳನ್ನ ಹೆಂಗ್ ತಿರ್ಸ್ಕೋಬಹುದು, ಯಾರನ್ನು ಎದುರಿಸ್ಕೊಂಡ್ರೆ ಏನ್ ಮಾಡೋದು, ಅದೇ ಹೇಳಲ್ಲಪ್ಪ. ಈಗ ಒಬ್ಬ ಮೆಂಬರ್ನ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೂತ್ಕೊಂಡು ಸುನೀಲ್ ಕುಮಾರ್ನ ಪ್ರಭಾವ ಬಳಸ್ಕೊಂಡು ಪೊಲೀಸ್ ಸ್ಟೇಷನ್ ಪ್ರಭಾವ ಬಳಸ್ಕೊಂಡು ಅವ್ರನ್ನ ಡೈರೆಕ್ಟ್ ಡೆಲಿಗೇಟ್ ಆಗುವಂತ ತಪ್ಪಿಸಿದ್ರಲ್ಲ. ಅವರ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಏನ್ ಬೇಕಾದ್ರೂ ಮಾಡಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಅದನ್ನ ನಾವು ಚಾಲೆಂಜ್ ಆಗಿ ತಗೊಂಡು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ರು ಇಲ್ಲಿಗ ನಾವು ಕೇಳ್ತಲ್ಲ. ಅವರು ಆ ವ್ಯಾಪ್ತಿಯಲ್ಲಿದ್ದು ಅಥವಾ ಏನೋ ಮಾಡ್ತಾ ಇದ್ದಿದ್ರೆ ನಾವ್ ಅದನ್ನ ಪ್ರಶ್ನೆನೇ ಮಾಡಕ್ ಹೋಗ್ತಾ ಇರ್ಲಿಲ್ಲ. ಏನಿದೆ ನಮ್ಗೆ, ಆಯ್ತು ಅವ್ರ ಹಕ್ಕಿದೆ, ಅವ್ರು ಬರ್ತಾರೆ. ಈಗ ಅವರು ಹಾಲು ಉತ್ಪಾದಕ ಸಂಘಕ್ಕೆ ಅಲ್ಲ, ಮುನ್ಸಿಪಾಲ್ಟಿಗೂ ನಿಂತ್ಕೊಳ್ಳಿ, ತೊಂದರೆ ಇಲ್ಲ, ಆಯ್ತಾ? ಅಲ್ಲಿ ಬರ್ತದಲ್ಲ, ಮುನ್ಸಿಪಾಲ್ಟಿಗೂ ನಿಂತ್ಕೊಳ್ಳಿ, ಗ್ರಾಮ ಪಂಚಾಯತಿಗೂ ನಿಂತ್ಕೊಳ್ಳಿ, ಜಡ್ಪಿಗೂ ನಿಂತ್ಕೊಳ್ಳಿ, ಎಂ ಪಿಗೂ ನಿಂತ್ಕೊಳ್ಳಿ, ಇಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಕಂಟೆಸ್ಟ್ ಮಾಡ್ತಾರೆ ಅದಕ್ಕೂ ಮಾಡ್ಕೊಳ್ಳಿ. ನಾವೇನ್ ಬೇಡ ಅಂತ ಹೇಳ್ತೀವಿ, ಆ ಹಕ್ಕಿದೆ. ನಾವು ಹಕ್ಕಿಂದ ಇರೋದನ್ನ ಯಾಕೆ ಈ ತರ ದಾಖಲೆಯನ್ನು ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ರೆ ಅಂತ ಕೇಳ್ತಾ ಇದ್ರೆ ಹೊರತು ಬೇರೆ ಏನು ಕೇಳ್ತಾ ಇಲ್ಲ. ಅವ್ರ ಹಕ್ಕಿದ್ರೆ ಮಾಡ್ಲಿ, ಕಂಟೆಸ್ಟ್ ಮಾಡಿ, ನಾವು ಕಂಟೆಸ್ಟ್ ಮಾಡ್ತೀವಿ. ಅವರಿಗೆ ಜನಗಳ ಅಭಿಪ್ರಾಯ ಪಟ್ರೆ ಅಥವಾ ಹಾಲು ಉತ್ಪಾದಕರು ಅವರಿಗೆ ಬೆಂಬಲ ಕೊಟ್ಟರೆ ಅವ್ರಾಗ್ಲಿ, ಒಳ್ಳೆ ಕೆಲಸ ಮಾಡಿದ್ರೆ ನಾವು ಇವತ್ತು ಅವರಿಗೆ ಬೆಂಬಲ ಕೊಡೋಣ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರಿ ನೀವು. ನೀವು ಧ್ವನಿ ಎತ್ತಲಿಲ್ಲ ಅಂತ ನಾವು ಸತತವಾಗಿ ಫೋರ್ಸ್ ಮಾಡ್ಕೋಬೇಕಂತ ಅಂದಾಗ ನೋಡಿ, ಸೆಕ್ಷನ್ ನಾಲ್ಕು ಸ್ವಲ್ಪ ಆರು, ಮರಣ, ವಜಾ, ರಾಜೀನಾಮೆ ಅಥವಾ ಇತರೆ ಯಾವುದೇ ಕಾರಣದಿಂದ ಆಡಳಿತ ಮಂಡಳಿಯಲ್ಲಿ ಖಾಲಿ ಇರುವ ಸ್ಥಾನಕ್ಕೆ ಕೋ ಆಪ್ಷನ್ ಮೂಲಕ ಭರ್ತಿ ಮಾಡಿಕೊಳ್ಳತಕ್ಕದ್ದು. ಆದ್ರೆ ಆಡಳಿತ ಮಂಡಳಿಯ ಉಳಿದ ಅವಧಿಯ ಎರಡೂವರೆ ವರ್ಷಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ಕೋ ಆಪ್ಟ್ ಮಾಡಿಕೊಳ್ಳತಕ್ಕದ್ದು. ಚುನಾವಣೆಗಳ ನಡೆದಿದ್ದು ಎರಡೇ ವರ್ಷ ಆಗಿದೆ, ಇನ್ನೂ ಮೂರು ವರ್ಷ ಆಡಳಿತ ಮಂಡಳಿ ಇದ್ದಿದೆ. ಅಂದ್ರೆ ಎರಡೂವರೆ ವರ್ಷಕ್ಕಿಂತ ಕಡಿಮೆ ಇದ್ದಾಗ ಕೋ ಆಪ್ಟ್ ಮಾಡ್ಕೋಬೇಕಾಯ್ತು. ಇದನ್ನ ಕ್ಲಿಯರ್ ಕಟ್ ಆಫ್ ವೈಲೇಷನ್ ಅಲ್ವಾ? ರೂಲ್ಸ್
ನೇರವಾಗಿ ಕೋರ್ಟಲ್ಲಿ ಪ್ರಶ್ನೆ ಮಾಡ್ಬೋದಲ್ಲ?
ನಾವು ಪ್ರಶ್ನೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ರಲ್ಲ.
ಸಹಾಯಕ.
ಕೇಸಲ್ಲಿ ನೋಡಿ, ಆ ವ್ಯಾಪ್ತಿಯಲ್ಲಿ ನಾವು ಈ ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಆ ಜೂರಿಸ್ಡಿಕ್ಷನ್ ಏನ್ ಬರ್ತದೆ ಅದು assistant registrar of cooperative societies ಬರೋದು. ಅದನ್ನೇ ಪ್ರಶ್ನೆ ಮಾಡಿ ನಾವು ಅಲ್ಲಿ ಕೇಸ್ ದಾಖಲೆ ಮಾಡಿದ್ದು. ಆ ಕೇಸ್ ದಾಖಲೆ ಮಾಡಿದಾಗ ಒಂದು ನಾನಾ ಕಾರಣಗಳಿರ್ತದೆ, ಗೊತ್ತಿದೆ ಅಲ್ಲ ನಿಮ್ಗೆ ರಾಜಕೀಯ ವ್ಯಕ್ತಿಗಳು ಏನೇನು ಪ್ರಭಾವ ಬೀರ್ತದೆ, ಹಣದ ಪ್ರಭಾವ ಮಾಡಬಹುದು ಅಥವಾ ಬೇರೆ ಒಂದು ಇದು ಮಾಡಬಹುದು, ಈ ತರ ಆಮಿಷಗಳು ಮಾಡಿ ಮಾಡಿದ್ದಾರೆ. ನಾನು ಕಾನೂನು ಬಾಹಿರವಾಗಿ ಏನು ಅವ್ರು ಮಾಡಿದ್ದಾರೆ ಅದನ್ನ ಕಾನೂನುಬದ್ಧವಾಗಿ ನಾವು ಜಿಲ್ಲಾಧಿಕಾರಿಗಳಿರ್ಬೋದು, ಚುನಾವಣಾಧಿಕಾರಿಗಳಿರ್ಬೋದು ಅಥವಾ ಡೆಪ್ಟಿ ಡೈರೆಕ್ಟರ್ ಆಫ್ ಏನಿದ್ದಾರೆ ಅವ್ರನ್ನ ಇವ್ರು ಪರಿಶೀಲನೆ ಮಾಡಿ ಆ ಕ್ರಮ ತಗೊಳ್ಳಿ. ನಿಮ್ಗೆ ಯಾರೋ ಒಂದು ಬೇರೆ ಮಂತ್ರಿ ಫೋನ್ ಮಾಡ್ಬೋದು ಅಥವಾ ಇನ್ನೊಬ್ಬರು ಫೋನ್ ಮಾಡ್ಬೋದು. ಅದಕ್ಕೆ ಎದುರ್ಕೊಂಡು ನೀವು ಕಾನೂನು ಬಿಟ್ಟು ಹೋಗ್ಬೇಡಿ ಅಂತ ನಾವು ಎಚ್ಚರಿಕೆ ಸಂದರ್ಭ ಕೊಡೋಕ್ಕೋಸ್ಕರ ನಾನು ಈ ಪತ್ರಿಕಾಗೋಷ್ಠಿ ಕೊಟ್ಟಿದ್ದು. ಅದಕ್ಕೆ ಏನ್ ನಾನು ಕಾನೂನು ಪ್ರಕ್ರಿಯೆಯಲ್ಲಿ ಮಾಡ್ತಾ ಮಾಡ್ಬೇಕಾಗಿದೆ ಅದು ಮಾಡಿದೆ. ಯಾವುದೇ ದಾಖಲೆ ಇಲ್ದಿರ ಯಾವುದೇ ದಾಖಲೆ ಇಲ್ದಿರ ನಾನು ಮಾತಾಡ್ತಾ ಇಲ್ಲ. ಹೇಳಿ.
ಈಗ ಅವರು.